ಹಾಂ,
ಸರ್, ಈಗ ರಾಹುಲ್ ಗಾಂಧಿ ಅವರ ಭೇಟಿ ಮಾಡಿದ್ರು.
ಭೇಟಿ ಮಾಡಿದ್ರೆ ಅವ್ರು ಹೋಯ್ತಾ ಇರ್ ಗೂಡ್ಲೂರ್ಗೆ ಹೋಗ್ತಾ ಇದ್ದಾರೆ.
ಹಾಂ ಸರ್,
ಸಾಯಂಕಾಲ ಇಲ್ಲೇ ಬಂದು ಮತ್ತೆ ಡೆಲ್ಲಿಗೆ ಹೋಗ್ತಾರೆ ಇಲ್ಲಿಂದ.
ಮತ್ತೆ ಮತ್ತೆ ಸೆಂಡ್ ಅಪ್ ಮಾಡಕ್ಕೆ ಬರ್ತೀರಾ?
ಏನಾದ್ರೂ ಡಿಸ್ಕಷನ್ ಆಯ್ತಾ ಸರ್
ಮತ್ತೆ
ಹೌದೌದು
ಒಳಗಡೆ?
ಕಳ್ಸ್ಕೊಳಕ್ಕೆ
ಹೌದೌದು, ಮತ್ತೆ ಸಿ ಆಫ್ ಮಾಡೋಕ್ಕೂ ಬರ್ತಾ ಇದ್ದೆ.
ಅಲ್ಲ,
ಬರ್ತಾ ಇದ್ದಾರೆ
ಅಲ್ಲೇನಾದ್ರು ಮಾತುಕತೆಗೆ ಅವಕಾಶ ಐತಾ ಸರ್?
ಸರ್, ತುಂಬಾ ಸ್ಪೆಕ್ಯುಲೇಷನ್ಸ್ಗಳಿದೆ, ತುಂಬಾ ಸ್ಪೆಕ್ಯುಲೇಷನ್ಸ್ಗಳಿದೆ, ಏನಾದ್ರೂ ಡಿಸ್ಕಷನ್ ಮಾಡಿದ್ರ
ಡಿಸ್ಕಷನ್
ಏನು ಸ್ಪೆಕ್ಯುಲೇಷನ್? ನೀವೇ ಸ್ಪೆಕ್ಯುಲೇಷನ್ ಎಲ್ಲ ಮಾಡೋರು. ಸ್ಪೆಕ್ಯುಲೇಷನ್ ಇಲ್ಲ, ಸ್ಪೆಕ್ಯುಲೇಷನ್ ಮಾಡ್ತಾ ಇರೋರೆ ನೀವು.
ಸರ್, ಕ್ಯಾಬಿನೆಟ್
ಅಲ್ಲ, ಇವತ್ತು ಏನಾದ್ರು
ಈ ಪ್ರಶ್ನೆ ಈ ಪ್ರಶ್ನೆ ಕೇಳೋದು ಇದೆಯಲ್ಲ, itself is a baseless question.
ರೀಶಫಲ್ ಅಲ್ಲ,
Sir ಏನ್ ಗೊತ್ತಾ, ಎಲ್ಲ ಗೊಂದಲ ನಡೆದ ನಂತರ ಬಹಳ ದಿನ ನಂತರ ರಾಹುಲ್ ಗಾಂಧಿ ಭೇಟಿ ಮಾಡಿದ್ರಲ್ಲ, ಹಾಗಾಗಿ ಏನು ಮಾತುಕತೆ
ಎಲ್ಲಿ ಗೊಂದಲ ಏನಿದೆ? ಗೊಂದಲ ಏನಪ್ಪ
ಅಲ್ಲ,
ಒಂದ್
ಇದೆ?
ಅಧಿಕಾರ ಹಂಚಿಕೆ
ಅಲ್ಲ ಸರ್, ಕೆಲವರು
ಕಡೆ ಕ್ಯಾಬಿನೆಟ್ ರೀಶಫಲ್ ಇದೆ ಸರ್, ಇನ್ನೊಂದ್ ಕಡೆ ಅಧಿಕಾರ ಹಸ್ತಾಂತರ
ಸರ್, ನಿಮ್ಮ ಕ್ಯಾಬಿನೆಟ್ ರೀಶಫಲ್, ಅಧಿಕಾರ ಹಂಚಿಕೆ,
ಆ ಥರ ಆ ಥರದ್ದು ಇಲ್ವೇ ಇಲ್ಲ.
ವಿಚಾರ.
ಅವೆಲ್ಲ ಪತ್ರಿಕೆಗಳಲ್ಲಿ ಚರ್ಚೆ ಆಗ್ತಾ ಇರೋದು, ಪಾರ್ಟಿನಲ್ಲಿ ಅವೆಲ್ಲ ಇಲ್ವೇ ಇಲ್ಲ.
ಸಚಿವ ಸಂಪುಟ ವಿಸ್ತರಣೆ ಬಗ್ಗೆ ಸರ್ ಏನಾದ್ರು
ಅಲ್ಲ ಸರ್, ಕೆಲವರು ಆರನೇ ತಾರೀಕು ಒಂಬತ್ತನೇ ತಾರೀಕು ಡೇಟ್ ಕೊಟ್ಟಿದ್ರು, ಈಗ ಸಂಕ್ರಾಂತಿ ಬರ್ತಾ ಇದೆ, ಸೊ ಹಂಗಾಗಿ ಸರ್ ನಿಮ್ ಪಾರ್ಟಿಯವರು ಸರ್, ಇಕ್ಬಾಲ್ ಹುಸೇನ್ ಇರ್ಬೋದು, ಎಲ್ಲರೂ ಕೂಡ
ಯಾರು ನೀವು ಡೇಟ್ ಕೊಟ್ಟು? ಆ
ಎಂ ಎಲ್ ಎಗಳು, ಕೆಲವರು ಎಂ ಎಲ್ ಎಗಳು.
ಎಂ ಎಲ್ ಎಗಳು ಸರ್.
ಏ ನಾನು ಮಾತಾಡಬೇಕು, ಡಿ ಕೆ ಶಿವಕುಮಾರ್ ಮಾತಾಡಬೇಕು, ನಮಗೆ ತಾನೇ ಗೊತ್ತಾಗೋದು.
ಹಾ ಸರ್, ಹೌದು ಸರ್.
ಆ ನಾವು ಮಾತಾಡಿದೀವ?
ಸರ್? ನೀವು ಸಿ ಎಲ್ ಪಿ
ಎಷ್ಟ್ ಜನಕ್ಕೆ ಸರ್ ಗೊತ್ತಾಗೋದು
ಮತ್ತೆ ನೀವೇ ಕೇಳಿದ್ರೆ
ಅಲ್ಲ ಸರ್,
ಯಾವಾಗಲೂ ಒಂದು
ಸರ್,
ಎಂ ಎಲ್ ಎಗಳು
ಕೊಟ್ಟ ಮಾತನ್ನ ಉಳಿಸ್ಕೊ ಸರ್, ಕೊಟ್ಟ ಮಾತನ್ನ ಉಳಿಸ್ಕೋಬೇಕು ಅಂತ ಒಂದು ಪುನರುಚ್ಚಾರ ಮಾಡ್ತಿರ್ತಾರೆ.
ರಾಹುಲ್ ಗಾಂಧಿ ಅವ್ರ ಹತ್ರ ಏನಾದ್ರು ಮಾತಾಡಿದ್ರ ಸರ್?
ಏನದು ಡಿ ಕೆ ಶಿವಕುಮಾರ್ ಅವರು ಅಂದ್ರೆ ಬಹಳಷ್ಟು ಇದೆ ನಿಮ್ಮ ಮುಂದೆನೆ ವೇದಿಕೆ ಸರ್, ಬಹಳಷ್ಟು ವೇದಿಕೆಯಲ್ಲಿ ಹೇಳಿದಾರಲ್ಲ ಸರ್, ಕೊಟ್ಟ ಮಾತನ್ನು ಉಳಿಸ್ಕೊ ಟ್ವೀಟ್ ಮಾಡಿದ್ದಾರೆ.
ಏನು ಹಾಗಂದ್ರೆ? ಯಾವಾಗ ಯಾವಾಗ ಹೇಳಿದ್ರಪ್ಪ ಕೊಟ್ಟ ಮಾತು ಉಳಿಸೋದು? ಹೇಳ್ತಾರೆ ಹೇಳ್ತಾರೆ ಅಂತ ಹೇಳ್ಬಾರ್ದು. ಸಿ, ಅಲ್ಟಿಮೇಟ್ಲಿ ಹೈಕಮಾಂಡ್ನವ್ರು ಏನು ತೀರ್ಮಾನ ಮಾಡ್ತಾರೆ ಅದ್ರ ಪ್ರಕಾರ ನಡ್ಕೊಳ್ಳೋದು.
ಯಾಕಂದ್ರೆ ತಮ್ಮ
ಸರ್, ಈ
ಹಂಗಲ್ಲ ಸರ್, ಅವರು ಪದೇ ಪದೇ
ಫಸ್ಟ್ ಟರ್ಮ್ ಅವಧಿಯಲ್ಲಿ ಪೂರ್ಣಾವಧಿ ಸಿ ಎಂ ಬಗ್ಗೆ ಮಾತೇ ಇರ್ತಾ ಇರಲಿಲ್ಲ. ಯಾಕಂದ್ರೆ ನೀವು ಫುಲ್ ಪ್ರೆಗ್ನೆಂಟ್ ಅಲ್ಲಿ ಇದ್ರಿ. ಇದೇ ಟರ್ಮಲ್ಲೇ ಈ ತರ ಚರ್ಚೆ ಆಗ್ತಾ ಇರೋದು, ಅದಕ್ಕೇನೆ.
ಯಾಕೆ ಸರ್ ಇದು?
ಹಾ, ಅದೇ
ನೀವೇ ಚ ನೀವೇ ಮಾಡ್ತಾ ಇರೋದು.
ಅಲ್ಲ,
ಸರ್ ಅವಲ್ಲ ಸರ್,
ಅದಲ್ಲ ಸರ್, ಸರ್
ನಿಮ್ಮ ಎಂ ಎಲ್ ಎಗಳು ನಿಮ್ಮ ಎಂ ಎಲ್ ಎಗಳು ಕೂಡ ಅದಕ್ಕೆ ಪೂರಕ.
ಎಮ್ ಎಲ್ ಎಗಳು ಸಿ ಎಮ್ ಎಲ್ ಎಗಳು ಪಾಪ ಅವ್ರಿಗೆ ಗೊತ್ತಿರಲ್ಲ.
ಹಾ, ಇಲ್ಲ ಇಲ್ಲ ಇಲ್ಲ
ಹೈಕಮಾಂಡ್ ಅವ್ರು ಹೇಳಿದಾರೆ ಅವ್ರಿಗೆ? ಆ ಹೈಕಮಾಂಡ್ ಅವ್ರು ಹೇಳಿದಾರೇನ್ರಿ?
ಇಲ್ಲ
ಹೇಳಿಲ್ಲ. ಹೈಕಮಾಂಡ್ ಅವ್ರು ಏನು ಹೇಳ್ತಾರೆ ಅದ್ರ ಮೇಲೆ ತೀರ್ಮಾನ ಆಗೋದು.
ಸರ್, ನೀವು ಸಿ ಎಲ್ ಪಿ ನಾಯಕರು ಸರ್, ಸರ್ ನೀವು
ಅಲ್ಲ ಸರ್, ಈಗ ಪದೇ ಪದೇ ಅವರು ಕೊಟ್ಟ ಮಾತು ಕೊಟ್ಟ ಮಾತು ಅಂತಲ್ಲ, ಆ ಥರ ಏನೋ ಮಾತುಕತೆ ಏನಾರು ಆಗಿದೆ?
ಆ
ಕೊಟ್ಟ ಮಾತು ಉಳಿಸ್ಕೋಬೇಕು, ಕೊಟ್ಟ ಮಾತು ಉಳಿಸ್ಕೋಬೇಕು ಅಂತ ಪದೇ ಪದೇ ಅಂತಾರೆ ಡಿ ಕೆ ಶಿವಕುಮಾರ್.
ಯಾರು ಯಾರು ಹೇಳೋರು?
ಆ ಥರದ ಏನಾರು ಮಾತುಕತೆ
ನೋಡಪ್ಪ, ಅವರು ಹೇಳಿಲ್ಲ, ನೀವೇ ಎಲ್ಲ ಕ್ರಿಯೇಟ್ ಮಾಡಿರೋದು,
ಸರ್? ಅವ್ರು ಟ್ವಿಟ್ಟೆ ಮಾಡಿದ್ರಲ್ಲ ಸರ್, ಯಾಕೆ ಸರ್?
ಮಾತುಕತೆ ನಡೆದೇ ಇಲ್ವಾ ಸರ್? ಸರ್ ಮಾತುಕತೆ ನಡೆದೇ ಇಲ್ವಾ ಸರ್?
ಎಲ್ಲ ಟ್ವೀಟ್ ಮಾಡಿರೋದು.
ತಾವು ಡೆಲ್ಲಿಗೆ ಯಾವಾಗ ಹೋಗ್ತೀರಾ ಅಂತ
ಖರ್ಗೆ ಅವ್ರು ಖರ್ಗೆ ಅವ್ರು ಹೇಳ್ತಾರೆ ಸ್ಥಳೀಯವಾಗಿ ಅದು
ಮಾತುಕತೆ ನಡೆದೇ ಇಲ್ವಾ ಸರ್ ಅಂತ
ಏ
ಬಗೆಹರಿಸ್ಕೋಬೇಕು ಅಂತ ಹೇಳ್ತಾರೆ.
ಆ
ಸ್ಥಳೀಯವಾಗಿ ನಾಯಕತ್ವ ವಿಚಾರವಾಗಿ ಸ್ಥಳೀಯವಾಗಿ ಅದನ್ನ ಬಗೆಹರಿಸ್ಕೋಬೇಕು ಅಂತ ಹೇಳ್ತಾರೆ.
ಹಾ
ಅದ್ರ ಬಗ್ಗೆ ತಾವೇನ್ ಹೇಳ್ತೀರಿ ಅಂತ ಸರ್?
ಸ್ಥಳೀಯವಾಗಿ ಬಗೆಹರಿಸ್ಕೋಬೇಕು ಅಂತ ಹೇಳಿದಾರೆ ಖರ್ಗೆ ಅವರು.
ಹೇಳಿದ್ದಾರೆ ಹೇಳಿದ್ದಾರೆ
ಹ್ಞೂ ಸರ್, ಖರ್ಗೆ ಅವ್ರು ಹೇಳಿದ್ರು
ನಾವು ಅವರು ಮಾತಾಡಿದೀವಲ್ಲ, ಅವ್ರ ಮನೆಗೆ ಬ್ರೇಕ್ಫಾಸ್ಟ್ಗೆ ಹೋಗಿದ್ದೆ, ನಮ್ಮ ಮನೆಗೆ ಅವ್ರು ಬ್ರೇಕ್ಫಾಸ್ಟ್ ಬಂದಿದ್ರು, ಮಾತಾಡಿದ್ದೀವಲ್ಲ.
ಅದಲ್ಲ
ಸರ್.
ಅಲ್ಲ ಸರ್, ಪವರ್ ಶೇರಿಂಗ್ ಬಗ್ಗೆ
ಸರ್,
ತಾವ್ಯಾಕೆ ಡೆಲ್ಲಿಗೆ ಹೋಗ್ತಿದ್ದೀರಾ ಸರ್ ಮತ್ತೆ?
ಇಬ್ರು ಮಾತಾಡಿರೋದು ಏನಪ್ಪಾ ಅಂತಂದ್ರೆ, ಹೈಕಮಾಂಡ್ ಅವ್ರು ಏನು ಹೇಳ್ತಾರೆ ಅದ್ರ ಪ್ರಕಾರ ನಡ್ಕೋಬೇಕು ಅಂತ
ಹಾ
ಸರ್ ಹೈಕಮಾಂಡ್
ಹೇಳಿದ್ದಾರೆ.
ಸರ್, ಡೆಲ್ಲಿಗೆ ಹೋಗ್ತಾ ಇದ್ದೀರಾ ಸರ್ ಸಂಪುಟ ಪುನರಚನೆ ವಿಚಾರದಲ್ಲಿ ಸರ್.
ಕನ್ಫ್ಯೂಷನ್ ಕ್ರಿಯೇಟ್ ಮಾಡಿದ್ರು. ನೀವು ಸಿ ಎಲ್ ಪಿ ನಾಯಕರು ಸರ್, ನಿಮ್ಮ ಶಾಸಕರು ಬಾಯಿ ಮುಚ್ಚುವಂತ ಕೆಲಸ ಮಾಡ್ತೀರಾ? ಯಾಕಂದ್ರೆ ಈ ಕನ್ಫ್ಯೂಷನ್ ಹೈಕಮಾಂಡ್ ಕ್ರಿಯೇಟ್ ಮಾಡಿದ್ರು ಕೂಡ ನೀವು ಸಿ ಎಲ್ ಪಿ ಈ ಎಮ್ ಎಲ್ ಎಗಳು ಬಾಯಿ ಮುಚ್ಚೋದು ಸರ್.
ಈಗೆಲ್ಲ ಇಲ್ವೇ ಇಲ್ಲ ಈಗ. ಎಲ್ಲ ಎಮ್ ಎಲ್ ಎಗಳೇ ಮಾತಾಡ್ತಾ ಇಲ್ಲ ಈಗ, ನೀವೇ ಮಾತಾಡ್ತಾ ಇರೋದು.
ಅಲ್ಲ, ನಿಮ್ಮ ಎಮ್ ಎಲ್ ಎಗಳು ಒಂಬತ್ತು ಹತ್ತು ಟೈಮ್ ಅಲ್ಲ, ತಾವು ಹಂಗಾರೆ ಡೆಲ್ಲಿಗೆ ಏನಾದ್ರು ಹೋಗ್ತಾ ಇದ್ದಾರೆ ಸಂಪುಟ ಪುನರಚನೆ ವಿಚಾರ ಸರ್?
ಇಲ್ಲ, ಡೆಲ್ಲಿಗೆ ಹೋಗ್ತಾ ಇಲ್ಲ.
ಈಗ ನಾಳೆ ವಿಶೇಷ ಅಧಿವೇಶನ ಕರೆಯುವ ವಿಚಾರದಲ್ಲಿ ಚರ್ಚೆ ಆಗ್ತಿದೆ ಸರ್.
ಡೆಲ್ಲಿ
ಜಿ ರಾಮ್.
ಇಲ್ಲ, ನಾಳೆ ಕ್ಯಾಬಿನೆಟ್ ಮೀಟಿಂಗ್ ಕರೆದಿದ್ದೀವಿ, ಸ್ಪೆಷಲ್ ಕ್ಯಾಬಿನೆಟ್ ಮೀಟಿಂಗ್ ಕರೆದಿದ್ದೀನಿ, ಎಮರ್ಜೆಂಟ್ ಮೀಟಿಂಗು.